ಯಾರೂ ತಗೋಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂದ್ರೆ ನಾನು ತಗೋಬಾರ್ದು, ಮತ್ತೊಬ್ಬರು ತಗೋಬಾರ್ದು. ಯಾಕಂದ್ರೆ ರೈತರ ಸಮಸ್ಯೆ ಇರೋದ್ರಿಂದ ಎಲ್ಲರದು ಕೂಡ ಸಹಕಾರ ಐತಿ. ಇದಕ್ಕೆ ಒಬ್ರದ ಸಹಕಾರ ಅಲ್ಲ, ಎಲ್ಲರದು ಸಹಕಾರ ಐತಿ. ಯಾರೇ ಒಬ್ಬರೇ ಇದನ್ನು ಮಾಡೋದಾಗಿದ್ರೆ, ನೀವು ಮಾಡೋರಿದ್ರೆ ಒಬ್ಬರೇ ಕ್ರೆಡಿಟ್ ತಗೋರ್ದ್ರೆ ಇಪ್ಪತ್ತು ವರ್ಷ ನೀವು ಎಮ್ ಎಲ್ ಇದ್ರೆ ಅವಾಗ ಯಾಕೆ ಮಾಡಲಿಲ್ಲ? ನಮ್ಮ ಕ್ವಶನ್ ಇದು. ಅವ್ರು ಮಾಡಿಲ್ಲ ಅಥವಾ ಅಥವಾ ಅವ್ರದ್ದು ಸಹಕಾರ ಇಲ್ಲದಕ್ಕೆ ನಾನು ಅನ್ನಂಗಿಲ್ಲ. ನೀವು ಒಬ್ಬರೇ ತೊಗೋಬೇಡ್ರಿ ಅಂತ ಹೇಳೋದು ನಾವು. ಯಾರೋ ಒಬ್ರಿಗೆ ಕ್ರೆಡಿಟ್ ಹೋಗೋದು ಬೇಡ. ನಮ್ಮ ಸರ್ಕಾರ ಬಂದಾಗ ನಾವು ನೂರು ಕೋಟಿ ರೂಪಾಯಿ ಅದಕ್ಕೆ ಕೊಟ್ಟಿದ್ದೀವಿ. ಇನ್ನು ಐದುನೂರ ಅರವತ್ತೈದು ಕೋಟಿ, ನಾಲ್ಕುನೂರ ಐವತ್ತು ಅರವತ್ತೈದು ಕೋಟಿ ಕೂಡ ಅರವತ್ತೇಳು ಕೋಟಿ ರೂಪಾಯಿ ನಾವೇ ಕೊಡಬೇಕಾಗ್ತದೆ, ನಮ್ಮ ಸರ್ಕಾರದಾಗ ಕೊಡ್ಬೇಕು. ಅಂದನ ಕ್ಲಿಯರ್ ಆಗೋದು. ಈಗ ಅದು ಬಹುಶಃ ಏನು ಭಾಳ ಮಾಡಿ ಒಂದು ಐದಾರು ತಿಂಗಳೇ ಅದನ್ನು ಕೂಡ ಕ್ಲಿಯರ್ ಮಾಡಿ ಕೊಡಿಸುವಂಥ ಕೆಲಸ ಮಾಡ್ತೇವೆ. ಯಾರೋ ಒಬ್ರು ಕ್ರೆಡಿಟ್ ತಗೋ ಪ್ರಶ್ನೆನೇ ಬರಂಗಿಲ್ಲ. ನಾವು ತಗೋದು ಬೇಡ, ಅವರು ತಗೋದು ಬೇಡ. ಜನರ ಸಂಬಂಧ ಕೆಲಸ ಮಾಡೈತಿ, ಭಾಳದಿಂದ ಹೋರಾಟ ಐತಿ, ಭಾಳ ಹಿರಿಯರ ಇದ್ರ ಸಂಬಂಧ ಹೋರಾಟ ಮಾಡಿದರು. ಇದು ನಾವು ಸ್ಕೀಮ್ ತಯಾರು ಮಾಡಿದಲ್ಲ, ಹಿಂದಿನ ಹಿರಿಯರು ಇದನ್ನು ಮಾಡ್ಬೇಕಂತಕ್ಕಂಥ ಒಂದು ಸ್ಕೀಮ್ ಹಾಕಿದ್ರು. ಭಾಳಷ್ಟು ದಿನದಿಂದ ಅನಾನುಕೂಲದಿಂದ ಆಗಲಿಲ್ಲ. ಅಲ್ಲಿಂದ ಶಂಕೇಶ್ವರ ಆ ಆ ಹೊಳಿನ ತರಬೇಕು ಅಥವಾ ಈ ಹೊಳಿನ ತರಬೇಕು ಅಂತ ಗೊಂದಲದಾಗ ಉಳ್ಕೊಂಡು ಕೊನೆಗೆ ಕೃಷ್ಣಾ ನದಿಯಿಂದ ಅದನ್ನು ಕುಡಿಸುವಂಥ ಪ್ರಯತ್ನ ಮಾಡಿದ್ರು. ಆಗ್ತೈತಿ. ಅದಕ್ಕೆ ಏನು ಮಾಡಿದಾರೆ, ಇದನ್ನು ಮಂಜೂರು ಮಾಡಿದರು. ಅವರೆಲ್ಲರಿಗೂ ಕೂಡ ಮತ್ತೊಮ್ಮೆ ನಮ್ಮ ಭಾಗದ ಪರವಾಗಿ ಮತ್ತು ನಮ್ಮ ನಾಗರಮೊಳಿ ಬ್ಲಾಕ್ ನಾಗರಮೊಳಿ ಜಡ್ ಪಿ ಕ್ಷೇತ್ರದಲ್ಲಿ ಬರ್ತಕ್ಕಂಥ ಮತ್ತು ಕರೋಶಿ ಜಡ್ ಪಿ ಮತ್ತು ಕ್ಷೇತ್ರದಲ್ಲಿ ಬರ್ತಕ್ಕಂಥ ಎಲ್ಲ ಜನರ ಪರವಾಗಿ ಮತ್ತು ರೈತರ ಪರವಾಗಿ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಸತೀಶಣ್ಣ ಜಾರಕಿಹೊಳಿ ಅವರಿಗೆ ಅಭಿನಂದನೆ ಸಲ್ಲಿಸ್ತೀನಿ.
ಸರ್, ಈಗ
ಈಗಾಗಲೇ ಕರಗಾಂವ ಏತ ನೀರಾವರಿ ಬದಲು ಎಲ್ಲ ಕಡೆ ಭಾಳ ಚರ್ಚೆಗಳು ಸ್ಟಾರ್ಟ್ ಆಗಿದಾವೆ. ಅದರ ಸಂಬಂಧ ಒರಿಜಿನಲ್ ಆಗಿ ಈ ಕರಗಾಂವ ಏತ್ ನೀರಾವರಿ ಯಾವತ್ತಿಂದ ಸ್ಟಾರ್ಟ್ ಆಯಿತು ಅಂತಕ್ಕಂಥ ಕೆಲವೊಂದು ವಿಚಾರಗಳನ್ನ ಎಲ್ಲರೂ ಬಚ್ಚಿಡುವಂಥ ಪ್ರಯತ್ನ ಮಾಡಾಕ್ತದೆ. ಇದು ಆ್ಯಕ್ಚುಲಿ ನಮ್ಮ ಭಾಗದ ನಾಯಕರಾದ ಡಿ ಟಿ ಪಾಟೀಲ್ ಇರ್ಬೋದು ಅಥವಾ ಬಿ ಆರ್ ಸಂಗಾಪಗಳು ಇರ್ಬೋದು, ಇವರೆಲ್ಲ ಸೇರಿ ಮಿನಿಮಮ್ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ವರ್ಷದಿಂದ ಆ ಕರಗಾಂವ್ ಯಾತ್ ನೀರಾವರಿ ಮಾಡಬೇಕು, ಜನರಿಗೆಲ್ಲ ನೀರಾವರಿ ಕೊಡಬೇಕು ಅಂತಕ್ಕಂಥ ಹೋರಾಟಗಳು ಭಾಳ ದಿವಸದಿಂದ ಮಾಡ್ಕೊತ ಬಂದಾರೆ. ಕೊನೆಯ ಹಂತವಾಗಿ ಹೋದ ಸಲ ಸರ್ಕಾರದಲ್ಲಿ ಅದನ್ನು ಮಂಜೂರು ಮಾಡುವಂಥ ಪ್ರಯತ್ನ ಮಾಡಿದರು. ಟೋಟಲ್ ಆಗಿ ಈ ಥರ ಅದರದ್ದು ಎಸ್ಟಿಮೇಟ್ ಇರೋದು ಈಗ ಐದುನೂರ ಅರವತ್ತೇಳು ಕೋಟಿ ರೂಪಾಯಿ. ಐದುನೂರ ಅರವತ್ತೇಳು ಕೋಟಿ ರೂಪಾಯಿ ಈಗಾಗಲೇ ಎಸ್ಟಿಮೇಟ್ ಇತ್ತು. ಆಮೇಲೆ ಅವರು ಸರ್ಕಾರದವ್ರು ಮಂಜೂರು ಮಾಡಿ ಪೂಜಾ ಅದ ಮಾಡಿದರು. ಆಮೇಲೆ ಅದನ್ನು ಪೆಂಡಿಂಗ್ ಇತ್ತು. ಆಮೇಲೆ ನಮ್ಮ ಸರ್ಕಾರ ಬಂದಾಗ ಅದಕ್ಕೆ ನಾವು ಈ ಕರಗಾಂವ್ ಏತ್ ನೀರಾವರಿ ಭಾಳ ದಿವಸದಿಂದ ಹೋರಾಟ ಐತಿ, ಭಾಳ ಜನರ ಒಂದು ಅನುಕೂಲ ಆಗುವಂಥ ಪರ್ಯ ಭಾಳ ಜನರಿಗೆ ಅನುಕೂಲ ಆಗ್ತೈತಿ ಅನ್ನತಕ್ಕಂಥ ದೃಷ್ಟಿ ಇಟ್ಕೊಂಡು ನಾನು ಉಸ್ತುವಾರಿ ಮಸ್ತ್ ಮಂತ್ರಿಯವ್ರ ಗಮನಕ್ಕೆ, ಸತೀಶಣ್ಣ ಜಾರಕಿಹೊಳಿ ಅವ್ರ ಗಮನಕ್ಕೆ ತಂದಾಗ ಮಂಜೂರಾಗೈತಿ, ದುಡ್ಡು ಮಂಜೂರಾಗಿಲ್ಲ, ಅದಕ್ಕೆ ದುಡ್ಡು ಮಂಜೂರು ಮಾಡಬೇಕು, ಆ ದುಡ್ಡು ಅದಕ್ಕೆ ಕೊಡುವಂಥ ವ್ಯವಸ್ಥೆ ಮಾಡ್ಬೇಕಂತೇಳಿ ನಾವು ಅವ್ರಿಗೆ ಬೆನ್ನು ಬಿದ್ದ ಒಂದು ನೂರು ಕೋಟಿ ರೂಪಾಯಿ ಈಗಾಗಲೇ ಅದಕ್ಕೆ ಅಪ್ರೂವಲ್ ಆಗಿತ್ತು. ಅಂದ್ರೆ ನೂರು ಕೋಟಿಗೆ ಅಷ್ಟೇ ಟೆಂಡರ್ ಐತಿ. ಜಾಕ್ವೆಲ್ ಕಟ್ಟಬೇಕು, ಜಾಕ್ವೆಲ್ದಿಂದ ಆಮೇಲೆ ಪೈಪ್ಲೈನ್ ಮುಖಾಂತರ ನೀರು ತಗಬೇಕು. ಅದು ಈಗಾಗಲೇ ಉಳಿದದ್ದು ಎಲ್ಲ ಸೆಕೆಂಡ್ ಸ್ಟೇಜ್ದೆಲ್ಲ ಈಗಾಗಲೇ ಎಸ್ ಇದ್ರೊಳಗೆ ಎಮ್ ಡಿ ಆಫೀಸ್ನಾಗ ಐತಿ, ಅದು ಅಪ್ರೂವಲ್ ಆಗ್ತೈತಿ ಸದ್ದಾಗ. ಅದಕ್ಕೆ ಈ ಇದು ಒಂದೇನೈತಿ ಏನಂದ್ರೆ ಯಾರೋ ಒಬ್ಬರು ಇದನ್ನು ಸೀರಿಯಸ್ ತಗೋಂಥ ಪ್ರಯತ್ನ ಮಾಡಬಾರ್ದು ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಇದು ಭಾಳಷ್ಟು ಜನರ ಹೋರಾಟ ಅದಾವ ಇದಕ್ಕೆ. ಅಲ್ಲಿರ್ತಕ್ಕಂಥ ಭಾಗದ ಭಾಳ ರೈತರೆಲ್ಲರೂ ಇರ ಕರಗಾಂವ ಏತ ನೀರಾವರಿ ಅಂತ ಬಾ ಮಡ್ಡಿ ಭಾಗ ಇರೋದ್ರಿಂದ ಅಲ್ಲಿ ಹೆಚ್ಚು ಅನುಕೂಲ ಆಗಲಿ ಅಂತಕ್ಕಂಥ ಎಲ್ಲ ನಾಯಕರು, ಡಿ ಟಿ ಪಾಟೀಲ್ರಾಗಲಿ, ಸಂಗಾಪ್ಗಳಾಗಲಿ, ಆರ್ ಎಂ ಪಾಟೀಲ್ ಅಂತ ಬಹಳಷ್ಟು ಹಿರಿಯರೆಲ್ಲರೂ ಕೂಡಿ ಅದನ್ನು ಹೋರಾಟ ಮಾಡ್ತಿದ್ರು. ಅದೆಲ್ಲ ಕೂಡಿ ಇವತ್ತು ಈ ಮಟ್ಟಕ್ಕೆ ಬಂದು ಮುಟ್ಟಿದೆ. ಈಗ ಅದನ್ನು ನಾವು ಕೂಡ ಸತೀಶಣ್ಣ ಜಾರಕಿಹೊಳಿ ಅವ್ರಿಗೆ ಹೇಳಿ ನೂರು ಕೋಟಿ ರೂಪಾಯಿ ಮಂಜೂರು ಮಾಡಿಸುವಂಥ ನಮ್ಮ ಸರ್ಕಾರದಾಗ, ಕಾಂಗ್ರೆಸ್ ಸರ್ಕಾರದಾಗ, ಸಿದ್ದರಾಮಯ್ಯ ಸರ್ಕಾರದಾಗ ಅದನ್ನು ನಾವು ಮಾಡುವಂಥ ಪ್ರಯತ್ನ ಮಾಡಿದೆವು. ನಮ್ಮ ನೀರಾವರಿ ಮಂತ್ರಿಯಾದ ಡಿ ಕೆ ಶಿವಕುಮಾರ್ ಕೂಡ ಅದಕ್ಕೆ ಹೆಚ್ಚಿನ ಸಹಕಾರ ಕೊಟ್ಟು ಅವ್ರು ನೂರು ಕೋಟಿ ರೂಪಾಯಿ ಕೊಡುವಂಥ ವ್ಯವಸ್ಥೆ ಮಾಡಿದರು. ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತದೆ. ನಮ್ಮ ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು, ಉಪಮುಖ್ಯಮಂತ್ರಿ ಆದಂಥ ಡಿ ಕೆ ಶಿವಕುಮಾರ್ ಅವ್ರಿಗೂ ಕೂಡ ನಾವು ಅಭಿನಂದನೆ ಸಲ್ಲಿಸಬೇಕಾಗ್ತೈತಿ. ಇನ್ನು ಕೆಲವೊಂದು ಜನ ಇದ್ರೊಳಗೆ ರಾಜಕಾರಣ ಮಾಡೋದ್ರೊಳಗೆ ಅರ್ಥ ಇಲ್ಲ ಅಂತ ನನ್ನ ಅಭಿಪ್ರಾಯ. ಯಾಕಂತಂದ್ರೆ ಈಗ ನಮ್ಮ ಸರ್ಕಾರ ಬಂದ್ಬಿಟ್ಟೆ ಒಂದು ನೂರು ಕೋಟಿ ರೂಪಾಯಿ ನಾವು ಮಂಜೂರು ಮಾಡಿದ್ನ, ಆಮೇಲೆ ನಾನು ಟೆಂಡರ್ ಕರಿತಾರೆ. ಟೆಂಡರ್ ಕರೆದಾಗ ಒಂದು ಅವರು ಎಲಿಜಿಬಲ್ ಆಗಂಗಿಲ್ಲ, ರಿಜೆಕ್ಟ್ ಆಗ್ತವೆ. ಎರಡು ಸಲ ಟೆಂಡರ್ ಆಗಿ, ಮೂರನೇ ಸಲ ಟೆಂಡರ್ ಆಗಿ, ಈಗ ವರ್ಕ್ ಆರ್ಡರ್ ಆಗಿ, ಆಮೇಲೆ ಅದನ್ನು ಜಾಕ್ವೆಲ್ಗೆ ಜಾಗ ಬೇಕಾಗ್ತೈತೆ ಅಲ್ಲಿ ಊರಾಗ. ಆಮೇಲೆ ಇಲ್ಲಿ ಕಲ್ಲೋಳದಾಗ, ನಮ್ಮ ಕಲ್ಲೋಳದಾಗ ಅಲ್ಲಿ ಅದು ಜಾಕ್ವೆಲ್ ಕಟ್ಟೋ ಸಂಬಂಧದ ಕೃಷ್ಣಾ ನದಿ ದಂಡೆ ಮ್ಯಾಗ ಜಾಗ ತೊಗೊಂಡ ಈಗ ಅದು ಜಾಗ ಫೈನಲ್ ಐತಿ. ಇವತ್ತು ನಿನ್ನೆ ಫೈನಲ್ ಆಗ್ತದೆ. ಇವ್ರದ್ದು ಇವತ್ತು ನೋಡಕ್ಕೆ ಹೋಗಿದ್ರು ಅದನ್ನು. ಅಲ್ಲಿ ನಮ್ಮ ಮಿತ್ರ ಅದ, ನಮ್ಮ ಸ್ಥಳೀಯ ನಮ್ಮ ಊರು ಇರೋದ್ರಿಂದ ನನಗೆ ಗಮನಕ್ಕೂ ತುಡ ಅಂತಂದ್ರೆ ಅದನ್ನ ಹಿಂಗೆ ಮಾಡಬೇಕಾಗಿತ್ತು, ನೀನು ಒಂದು ಸ್ವಲ್ಪ ಬರಬೇಕು ಅಂತಂದ್ರೆ ನಾ ಅವ್ರು ನಮ್ಮ ಊರವ್ರಿಗೆ ಹೇಳಿ, ಅಷ್ಟೇ ನೀವೆಲ್ಲರೂ ಕೂಡಿ ಹೆಂಗಾರೆ ಮಾಡಿ ನಾ ಹೆಲ್ಪ್ ಮಾಡ್ರಿ, ಯಾಕಂದ್ರೆ ನಮ್ಮ ಕ್ಷೇತ್ರದಾಗಿರೋದ್ರಿಂದ ಅದನ್ನು ಮಾಡಬೇಕಾಗಿತ್ತು, ನೀವು ಒಟ್ಟು ಜಮೀನು ಕೊಡುವಂಥ ಪ್ರಯತ್ನ ಮಾಡಿ ಅಂತೇಳಿ ನಮ್ಮ ಮಿತ್ರರಾದ ರವಿ ಮಿರ್ಜೆ ಅವ್ರಿಗೆ ನಾ ರಿಕ್ವೆಸ್ಟ್ ಮಾಡ್ಕೊಂಡ. ರವಿ ಮಿರ್ಜೆ ಇದನ್ನು ಹೆಚ್ಚಿನ ಮುಂದೆ ತೊಗೊಂಡ ಈಗ ಅದನ್ನು ಜಮೀನು ಕೊಡಿಸುವಂಥ ಪ್ರಯತ್ನ. ಅದಕ್ಕೆ ನಾವು ಅನ್ನೋದು ಏನಂತಂದ್ರೆ ಯಾರೇ ಇರ್ಬೋದು ಅಥವಾ ಯಾರು ಹೇಳ್ಬೋದು, ಅದರದೇ ಆದಂಥ ಟೆಕ್ನಿಕಲ್ ಪ್ರಾಬ್ಲಮ್ಗಳು ಅಥವಾ ಟೆಕ್ನಿಕಲ್ ಸಮಸ್ಯೆಗಳು ಇರೋದ್ರಿಂದ ಅದು ಡಿಲೇ ಆಗಿರ್ಬೋದು. ಬಟ್ ಅನೇಕ ಜನ ಅದ್ರ ಸಂಬಂಧ ಹೋರಾಟ ಮಾಡಿದ್ರು, ಅನೇಕ ಜನ ಅದ್ರ ಕೂಡಿ ಕೆಲಸ ಮಾಡಿದಾರೆ. ಅದನ್ನವೆಲ್ಲ ನೆನೆಸ್ಬೇಕಾಗ್ತೈತೆ. ಯಾರೋ ಒಬ್ರು ಬಂದು ಅದನ್ನು ನಾನ ಮಾಡಿದೆನೋ ಅಥವಾ ನಮ್ಮಿಂದ ಆಗಿತ್ತು ಅನ್ನತಕ್ಕಂಥ ಈ ಈ ಭಾವನಾ ಏನೈತಿ ಇದನ್ನ ಇರ್ಬೇಕು. ಯಾಕಂದ್ರೆ ಸ್ಥಳೀಯ ಶಾಸಕರು ಹೇಳಿದಾರೆ, ನಾವು ಭಾಳ ಹತ್ರ ಸಂಬಂಧ ಪ್ರಯತ್ನ ಮಾಡಿದೆವು, ಹಂಗ ಹಿಂಗ ಅಂತ ಮಾಡತ್ತಂದು. ಹಂಗಾದ್ರೆ ನೀವು ಇಪ್ಪತ್ತು ವರ್ಷ ಆಯ್ತು ಎಮ್ ಎಲ್ ಎ ಆಗಿ, ಆ ಟೈಮ್ದಾಗ ಯಾಕೆ ಮಾಡಲಿಲ್ಲ, ಅವಾಗ ಯಾಕೆ ಆಗಲಿಲ್ಲ ಅದ?
ನಮ್ಮ ಸರ್ಕಾರ ಬಂದಾಗ ಆಗ್ಬೇಕಾದ್ರೆ ಅದಕ್ಕೆ ನಾವು ಹೆಚ್ಚಿಗೆ ಅದಕ್ಕೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ ಸತೀಶಣ್ಣ ಜಾರಕಿಹೊಳಿ ಅವ್ರು ಹೆಚ್ಚು ಅದಕ್ಕೆ ಮಹತ್ವ ಕೊಟ್ಟ ಅದನ್ನು ನಾವು ಬೆನ್ನತ್ತಿ ತೊಗೊಂಡು ಬಂದೆವು. ಅದಕ್ಕೆ ನಮ್ಮ ಉಸ್ತುವಾರಿ ಮಿನಿಸ್ಟರ್ಗೆ, ಮಾನ್ಯ ಮುಖ್ಯಮಂತ್ರಿಯಾದ ಸಿದ್ದರಾಮಯ್ಯ ಸಾಹೇಬರಿಗೆ, ಮಾನ್ಯ ಉಪಮುಖ್ಯಮಂತ್ರಿಯಾದಂಥ ಡಿ ಕೆ ಶಿವಕುಮಾರ್, ನೀರಾವರಿ ಮಂತ್ರಿಯಾದ ಡಿ ಕೆ ಶಿವಕುಮಾರ್ ಅವರು ಕೂಡ ಎಲ್ಲ ನಮ್ಮ ಕರಗಾಂವ್ ಏತ್ ನೀರಾವರಿ ಭಾಗದಲ್ಲಿ ಬರ್ತಕ್ಕಂಥ ಎಲ್ಲರಿಗೂ ಎಲ್ಲರ ಪರವಾಗಿ ನಾ ಎಲ್ಲರಿಗೂ ಕೂಡ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ ಮತ್ತು ಧನ್ಯವಾದಗಳನ್ನು ಕೂಡ ಹೇಳ್ತೇನೆ. ಆಮೇಲೆ ಈಗಾಗಲೇ ಅದು ಒಂದು ಐ ಅದನ್ನು ಸಿಸ್ಟಮ್ ಹೆಂಗೆ ಮಾಡಿದಾರೆ ಕಿನಲ್ ಮುಖಾಂತರ ಅಲ್ಲ, ಅದನ್ನು ಒಂದು ಚೇಂಬರ್ ಮುಖಾಂತರ, ಅಂದ್ರೆ ಒಂದು ಐವತ್ತು ಎಕರ್ಗೆ ಒಂದು ಚೇಂಬರ್ ಮಾಡ್ತಾರೆ. ಅದನ್ನು ಬಾನಂತಿ ಕೂಡಿಗೆ ಅದನ್ನು ಲಿಫ್ಟ್ ಮಾಡ್ತಾರೆ, ಅಲ್ಲಿಂದ ಕಲ್ಲೋಳದಿಂದ ಒಂದು ಲಿಫ್ಟ್ ಮಾಡಿ ಅಲ್ಲಿಂದ ಬಾನಂತಿ ಕೂಡಿಗೆ ಒಂದು ಲಿಫ್ಟ್ ಮಾಡ್ತಾರೆ, ಅಲ್ಲಿಂದ ಆ ಲಿಫ್ಟ್ ಮುಖಾಂತರ ಚೇಂಬರ್ ಮುಖಾಂತರ ನೀರು ಕೊಡ್ತಾರೆ. ಐವತ್ತು ಎಕರ್ಗೆ ಒಂದು ಚೇಂಬರ್ ಮಾಡ್ತಾರೆ. ಮಿನಿಮಮ್ ಕಮ್ಮಿ ಕಮ್ಮಿ ಇಪ್ಪತ್ತೇಳು ಏನಾರ ಊರು ಬರ್ತಾವ ಅದ್ರೊಳಗೆ. ಮಿನಿಮಮ್ ನನ್ನ ಲೆಕ್ಕಲೆ ಅಂದಾಜು ನನ್ನ ಪ್ರಕಾರ ಒಂದು ಇಪ್ಪತ್ತೇಳು ಏನಾರ ಊರು ಬರ್ತಾವ ಹತ್ರ ನಮ್ಗೆ ಕೇಳಕ್ಕೆ ಸಿಕ್ಕದು. ಎಲ್ಲ ಸೇರಿ ಒಂದು ಇಪ್ಪತ್ತು ಊರು ಬರ್ತಾವೆ. ಆ ಇಪ್ಪತ್ತು ಊರಿಗೆಲ್ಲ ಅದು ಅದು ಇದಾಗ್ತದೆ. ಅಂದ್ರೆ.